ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಇದು ಸಮಾವೇಶ ಅಲ್ಲ, ಇದು ದೊಡ್ಡ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡಿರೋ ಹಗರಣ ವಿರುದ್ಧ ನಡೀತಿರುವ ದೊಡ್ಡ ಸಮಾವೇಶ ಇದು. ಯಾರು ಕೂಡ ಆ, ತಮ್ಮ ಸ್ವಇಚ್ಛೆಯಿಂದ ತಾವೇ ಬಂದು ಆ, ಈ ಸಭೆಗೆ ಎಲ್ಲ ಕೂಡ ತುಂಬ ಲಕ್ಷಾಂತರ ಜನ, ಐದು ಲಕ್ಷ ಜನ ಜಾಸ್ತಿ ಮೇಲೆ ಸೇರ್ತಾ ಇದ್ದಾರೆ. ಈ ಭ್ರಷ್ಟಾಚಾರ ಬಿ ಜೆ ಪಿ ಆ ಜೆ ಡಿ ಎಸ್ ಮಾಡ್ತಾ ಇರೋ ಒಂದು ಅನ್ಯಾಯ, ಇವು ಅವರ ಸಾಹೇಬ್ರು ಸಿದ್ದರಾಮಯ್ಯ ಅವರ ಸಾಹೇಬ್ರ ಒಂದು ಅವರ ಒಳ್ಳೆತನನ ಸಹಿಸಲಾರದೆ ಇವರು ಈ ರೀತಿ ಮಾಡ್ತಾ ಇದ್ದಾರೆ, ಪಾದಯಾತ್ರೆ ಮಾಡ್ತಾ ಇದ್ದಾರೆ ಬೆಂಗಳೂರಿಂದ. ಈ ಭ್ರಷ್ಟಾಚಾರ ಆರ್ ಅಶೋಕ್ ಅವನು ಪಟ್ಟ ಫೋರ್ ಟ್ವೆಂಟಿ ಅವನು ಅವನೊಬ್ಬ ಅವನು ಭ್ರಷ್ಟಾಚಾರವನ್ನು ಆ ಪಾದಯಾತ್ರೆ. ವಿಜೇಂದ್ರ ವಿಜೇಂದ್ರ ದೊಡ್ಡ ಫೋರ್ ಟ್ವೆಂಟಿ, ಅಪ್ಪ ಮಕ್ಕಳು ಮಾಡಿ ಗುಡ್ಡೆ ಹಾಕಿರೋಂಥ ಫೋರ್ ಟ್ವೆಂಟಿ. ಅವರಲ್ಲಿರೋ ಕೇಸ್ಗಳು ತೆಗೆದ್ರೆ ಅವರು ಒಂದು ಚೂರು ಕೂಡ ಆಚೆ ಬರಂಗಿಲ್ಲ, ಜೈಲಿಂದ ಆಚೆಗೆ ಬರಂಗಿಲ್ಲ ಅಪ್ಪ ಮಕ್ಕಳು ಎಲ್ಲರೂ ಸೇರಿ. ಹಂಗ ಅಶೋಕ್, ಸಿ ಟಿ ರವಿ, ಲೂಟಿ ರವಿ ಅವನು ಕೂಡ ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಇವತ್ತು ನಡೀತಿರುವ ಸಮಾವೇಶ ನೋಡಿ ಇವತ್ತು ಸರ್ಕಾರನೇ ಆ, ಇಡೀ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಡುಗುಟ್ಟೋಗಿದೆ. ರಾತ್ರಿ ಯಡಿಯೂರಪ್ಪ ಬಂದು ರಾತ್ರಿ ಸರ್ಚ್ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ತುಂಬ ಅವರೆಲ್ಲ ನೋಡಿ ತುಂಬ ಇಲ್ಲೇ ಇದ್ದಾರೆ. ಇವತ್ತು ನಂಜನಗೂಡು ಕಡೆ ಹೊರಟಿದ್ದಾರೆ. ನಾನೇ ಕೂಡ ಹನ್ನೆರಡು ಗಂಟೆ ರಾತ್ರಿಲಿ ಯಡಿಯೂರಪ್ಪ ನೋಡಿದೆ, ಇಲ್ಲೇ ಇದೇ ಜಾಗದಲ್ಲಿ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅಂತ ಭ್ರಷ್ಟಾಚಾರ ಸರ್ಕಾರಗಳು ಈ ನಮ್ಮ ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕಿ ಇಡೋಕ್ಕೋಸ್ಕರ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಅದು ಕೊಟ್ಟಿರೋದು ಯಾರು? ಬಿ ಜೆ ಪಿ ಸರ್ಕಾರ ಇದ್ದಾಗ. ಇವ್ರೇನು ಮಾಡಿದ್ದಾರೆ? ಈ ನಮ್ಮ ಸಿದ್ದರಾಮಯ್ಯ ಅವ್ರ ಮೇಲೆ ಇನ್ನೂ ಹದಿನಾಲ್ಕು ಹದಿನೈದು ತಿಂಗಳು ತುಂಬಿಟ್ರೆ world record, C M world record ಆಗುತ್ತೆ ಅಂತ ಒಂದು ಕೆಟ್ಟ ಕಪ್ಪು ಚುಕ್ಕಿ ಇಡಬೇಕು ಅಂತ ಈ ಕ ಈ ಕಳ್ಳರು ನಮ್ಮ ಸಿದ್ದರಾಮಯ್ಯ ಮೇಲೆ ಆ, ಅನ್ಯಾಯ.